ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಮುಖ್ಯವಾಗಿ ಈ ಮಾರ್ಚ್ ತಿಂಗಳಲ್ಲಿ ನಡೆಯುವಂತಹ ಒಂದು ಅಪರೂಪವಾದ ಅದ್ಭುತವಾದ ಒಂದು ಗ್ರಹಕೂಟ ನಿರ್ಮಾಣವಾಗ್ತಾ ಇದೆ. ಮೀನರಾಶಿಯಲ್ಲಿ ಆರು ಪ್ರಧಾನ ಗ್ರಹಗಳು ಕೆಲವು ದಿನಗಳ ಕಾಲ ಒಂದು ಗ್ರಹಕೂಟವನ್ನು ನಿರ್ಮಾಣವನ್ನು ಮಾಡಿ ದ್ವಾದಶ ರಾಶಿಗಳಲ್ಲಿ ತಮ್ಮ ಪ್ರಭಾವವನ್ನ ಫಲಗಳನ್ನ ನೀಡ್ತಾ ಇದೆ. ಯಾವ ರೀತಿ ಪ್ರಭಾವವನ್ನು ನೀಡ್ತಾ ಇದೆ, ಯಾವ ಫಲಗಳನ್ನು ನೀಡ್ತಾ ಇದೆ ಅನ್ನೋದಾದ ನೋಡುವುದಾದ್ರೆ, ಮುಖ್ಯವಾಗಿ ಈ ಮಾರ್ಚ್ ಇಪ್ಪತ್ತೆಂಟರಂದು ಚಂದ್ರನು ಮೀನರಾಶಿಯಲ್ಲಿ ಪೂರ್ವಭಾದ್ರ ನಾಲ್ಕನೇ ಪಾದದಲ್ಲಿ ಪ್ರವೇಶ ಮಾಡೋದ್ರಿಂದ ಆಲ್ರೆಡಿ ಅಲ್ಲಿರುವಂತಹ ಈ ಆರು ಗ್ರಹಗಳು, ಅದರಲ್ಲಿ ರವಿ, ಚಂದ್ರ, ಬುಧ, ಗುರ, ಶಕ್ ಗುರು, ಶುಕ್ರ, ಶನಿ ಮತ್ತು ರಾಹು, ಈ ಆರು ಪ್ರಧಾನ ಗ್ರಹಗಳು ಯಾವ ರಾಶಿಗೆ ಯಾವ ಫಲಗಳು ಕೊಡ್ತಾ ಇದೆ, ಯಾವ ಸ್ಥಾನಗಳು ಈಗ ಈ ಮೀನರಾಶಿಗೆ ಜನ್ಮ ಜನ್ಮದಲ್ಲಿ ಈ ಗ್ರಹಕೂಟ ನಿರ್ಮಾಣವಾಗ್ತಾ ಇರುವಂತಹ ಕಾರಣದಿಂದ ಮೇಷರಾಶಿಯವರಿಗೆ ವ್ಯಯ ಭಾವದಲ್ಲಿ, ಅದೇ ರಾ ಅದೇ ರೀತಿ ವೃಷಭ ರಾಶಿಯವರಿಗೆ ಏಕಾದಶದಲ್ಲಿ ಯಾವ ರೀತಿ ಆ ಗ್ರಹಕೂಟ ಏನು ಅನುಕೂಲ ಕೊಡ್ತಾ ಇದೆಯೋ ಅದೇ ರೀತಿ ತುಲಾ ರಾಶಿಯವರಿಗೆ ಈ ಗ್ರಹಕೂಟ ಯಾವ ರೀತಿ ಫಲಗಳು ಕೊಡ್ತಾ ಇದೆ, ಯಾವ ಗ್ರಹ ಯೋಗಕಾರಕನಾಗ್ತಾ ಇದೆ, ಯಾವ ಗ್ರಹದಿಂದ ಉತ್ತಮವಾದಂತಹ ಅದ್ಭುತ ಅದೃಷ್ಟ ಯೋಗ ಬರ್ತಾ ಇದೆ ಅನ್ನೋದು ನೋಡುವುದಾದ್ರೆ, ತುಲಾ ರಾಶಿಯವರಿಗೆ ನಾವು ನೋಡಿದ್ರೆ ಮುಖ್ಯವಾಗಿ ಈ ಗ್ರಹಕೂಟ ಆರನೇ ಮನೆಯಲ್ಲಿ, ಆರನೇ ರಾಶಿಯಾದಂತಹ ತುಲಾ ರಾಶಿಯವರಿಗೆ ಆರನೇ ಮನೆಯಲ್ಲಿ ಷಷ್ಟಮ ಭಾವದಲ್ಲಿ ಷಷ್ಟಮ ಸ್ಥಾನದಲ್ಲಿ ಆರು ಗ್ರಹಗಳು ಉಪಸ್ಥಿತಿಯಾದರೆ ಯಾವ ರೀತಿ ಇರುತ್ತೆ ಅನ್ನೋದು ಒಂದು ಸಾರಿ ಊಹೆನೂ ಮಾಡ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಅದ್ಭುತವಾಗಿರುತ್ತೆ. ಯಾಕೆಂದರೆ ಇದರಲ್ಲಿ ಚಂದ್ರ ಮಾತ್ರ ಎರಡೂವರೆ ತಿಂಗಳ ಕಾಲ ಇದ್ದು ಸ್ಥಾನವನ್ನು ಬದಲಾಯಿಸಿದ್ರೆ ಇನ್ನು ಐದು ಗ್ರಹಗಳ ಕಾ ಈ ಫಲ ಅನ್ನೋದು ಎರಡು ತಿಂಗಳಿಂದ ಮೂರು ತಿಂಗಳ ಕಾಲ ಈ ಫಲಗಳು ಯಾವ ರೀತಿ ತುಲಾ ರಾಶಿ ಅವರಿಗೆ ಇರುತ್ತೆ ಅನ್ನೋದು ನೋಡೋದಾದ್ರೆ, ಮುಖ್ಯವಾಗಿ ಆ ಶನಿ ಇವರಿಗೆ ಆರನೇ ಮನೆಯಲ್ಲಿರುವಂತಹ ಕಾರಣದಿಂದ ಇವರಿಗಿರುವಂತಹ ಸಾಲ ಬಾಧೆಗಳು, ಇದು ಹಿಂದಿನ ದಿನಗಳಲ್ಲಿ ಮಾಡ್ಕೊಂಡಿರುವಂತಹ ಸಾಲದ ಸಮಸ್ಯೆಗಳಾಗಿರಲಿ, ಯಾವುದಾದ್ರೂ ಲೋನ್ ತಗೊಂಡಿರ್ಬೋದು ಅಥವಾ ಬಡ್ಡಿ ಹೆಚ್ಚಿನ ಬಡ್ಡಿಗೆ ಅವಶ್ಯಕತೆ ಇದ್ದು ತಗೊಂಡಿರ್ಬೋದು, ಅಂತಹ ಸಾಲದ ಸಮಸ್ಯೆಯು ಬಗೆಹರಿಯುತ್ತೆ. ಮುಖ್ಯವಾಗಿ ಶತ್ರುನಾಶ ಅನ್ನೋದು ಕೊಡ್ತಾ ಇದ್ದಾನೆ. ಇವರಿಗಿರುವಂತಹ ಶತ್ರುಗಳು, ಕಷ್ಟಗಳು ಮತ್ತು ನಷ್ಟಗಳು, ದುಃಖಗಳು ಅನ್ನ ಎಲ್ಲವೂ ಕೂಡ ಬಗೆಹರಿಸ್ತಾನೆ ಶನಿ ಮಹಾತ್ಮ ಆರನೇ ಸ್ಥಾನದಲ್ಲಿದ್ದು. ಸಕಲ ಕಾರ್ಯಗಳಲ್ಲಿ ಸಿದ್ಧಿ ಮಾಡ್ತಾನೆ. ಕೈ ಹಿಡಿಯುವಂತಹ ಪ್ರತಿಯೊಂದು ಪ್ರಯತ್ನದಲ್ಲಿ, ಪ್ರತಿಯೊಂದು ವಿಷಯದಲ್ಲಿ, ಪ್ರತಿಯೊಂದು ಸಂಕಲ್ಪದಲ್ಲಿ ಈ ಆರನೇ ಮನೆಯಲ್ಲಿರುವಂತಹ ಶನಿ ಭಗವಾನ ಇವರಿಗೆ ಅದ್ಭುತವಾದಂತಹ ಯೋಗವನ್ನು ನೀಡ್ತಾ ಇದ್ದಾರೆ.
ಇನ್ನ ಚಂದ್ರ ಆರನೇ ಮನೆಯಲ್ಲಿರುವಂತಹ ಸಂದರ್ಭಗಳಲ್ಲಿ ಯೋಗ ಯೋಗಕಾರಕನಾಗಿರ್ತಾನೆ. ಷಷ್ಟಮ ಭಾವದಲ್ಲಿ ಚಂದ್ರ ಇರುವಂತಹ ಕಾರಣದಿಂದ ಉತ್ತಮವಾದಂತಹ ಧನಾದಾಯವು ವಿವಿಧ ಮಾರ್ಗಗಳ ಮುಖಾಂತರ ಇವರಿಗೆ ಧನಪ್ರಾಪ್ತಿ ಅನ್ನುವುದು ಈ ಷಷ್ಠಗ್ರಹ ಕೂಟ ಮುಖಾಂತರ ತುಲಾರಾಶಿಯವರಿಗೆ ಆಗ್ತಾ ಇದೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವುದು, ಗೃಹ ಪ್ರವೇಶ ಆಗಿರ್ಬೋದು, ವಿವಾಹ ಆಗಿರ್ಬೋದು, ನಿಶ್ಚಿತಾರ್ಥ ಆಗಿರ್ಬೋದು, ಉಪನಯನ ಆಗಿರ್ಬೋದು, ಈ ರೀತಿ ಮನೆಯಲ್ಲಿ ಕೆಲವೊಂದು ಶುಭ ಕಾರ್ಯಗಳು ಈ ಚಂದ್ರನ ಅನುಕೂಲತೆಯಿಂದ ಷಷ್ಟಮ ಭಾವದಲ್ಲಿರುವಂತಹ ಕಾರಣದಿಂದ ಈ ಅವಧಿಯಲ್ಲಿ ಮನೆಯಲ್ಲಿ ಕೆಲವು ಶುಭ ಕಾರ್ಯಗಳು ಆಗುವುದಕ್ಕೆ ಮತ್ತು ಇವರು ತುಂಬಾ ಪ್ರದೇ ಅಂದ್ರೆ ತುಂಬಾ ದಿನದಿಂದ ವರ್ಗಾವಣೆಗೋಸ್ಕರ, ಟ್ರಾನ್ಸ್ಫರ್ಗೋಸ್ಕರ ಪ್ರಯತ್ನ ಮಾಡ್ತಿರ್ತಾರೆ. ಕುಟುಂಬದಿಂದ ತುಂಬಾ ದೂರದಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಅಂತವರಿಗೆ ತುಂಬಾ ಮಿಸ್ ಮಾಡ್ಕೊಳ್ತಾ ಇರ್ತಾರೆ. ಈ ವರ್ಕ್ ಲೈಫ್ ಬ್ಯಾಲೆನ್ಸ್ ಅನ್ನ ಈ ಬ್ಯಾಲೆನ್ಸ್ ಮಾಡೋದು ಆಗದೆ ಒಂದ್ ಕಡೆ ಫ್ಯಾಮಿಲಿ, ಒಂದ್ ಕಡೆ ವರ್ಕು, ಸುತ್ತಾಟ, ಅಲೆದಾಟ, ವಾರಕ್ಕೊಂದ್ಸಾರಿ, ಹದಿನೈದು ದಿನಕ್ಕೊಂದ್ಸಾರಿ, ಈ ತರ ತುಂಬಾ ಪ್ರ ಸಂಕಷ್ಟಗಳು ಅನುಭವಿಸ್ತಾ ಇರ್ತಾರೆ. ಅಂತವ್ರಿಗೆ ಇವರಿಗೆ ಫ್ಯಾಮಿಲಿಗೆ ಹತ್ರವಾಗಿ, ಕುಟುಂಬಕ್ಕೆ ಹತ್ರವಾಗಿ ವರ್ಗಾವಣೆ ಆಗುವುದಕ್ಕೆ, ಸ್ವಸ್ಥಾನ ಪ್ರಾಪ್ತಿ, ಇವರಿರುವಂತಹ ಸ್ಥಾನಕ್ಕೆ ವರ್ಗಾವಣೆ ಆಗುವುದಕ್ಕೆ ಈ ಚಂದ್ರ ಷಷ್ಟಮದಲ್ಲಿರುವಂತಹ ಕಾರಣದಿಂದ ಈ ರೀತಿಯ ಅದ್ಭುತವಾದಂತಹ ಫಲಗಳು ಕೊಡ್ತಾ ಇದೆ. ಇನ್ನು ರವಿ ಷಷ್ಟಮದಲ್ಲಿರುವಂತಹ ಕಾರ ಯೋಗಕಾರಕನಾಗಿರ್ತಾನೆ. ಇಲ್ಲಿಯೂ ನೋಡಿ, ಈ ಮುಖ್ಯವಾಗಿ ಶತ್ರುಗಳ ನಿವಾರಣೆ, ಇವರಿಗಿರುವಂತಹ ಶತ್ರುಗಳಾಗಿರಬಹುದು, ಕಷ್ಟಗಳಾಗಿರ್ಬೋದು, ಅವೆಲ್ಲವೂ ಬಗೆಹರಿಯುತ್ತೆ. ಶತ್ರುಗಳ ಮೇಲೆ ಮೇಲ್ಗೈ ಸಾಧ ಸಾಧನೆ ಮಾಡ್ತಾರೆ, ಅವರ ಮೇಲೆ ವಿಜಯವನ್ನು ಜಯವನ್ನು ಇವರು ಸಾಧನೆ ಮಾಡ್ತಾರೆ. ಏನಾದ್ರೂ ಕೋರ್ಟ್ ಕೇಸು ವ್ಯವಹಾರಗಳಾಗಿದ್ದರಲ್ಲಿ ಇವರದ್ದೇ ಅಂತಿಮವಾಗಿ ಒಂದು ನಿರ್ಧ ಈ ವಿಜಯ ಅನ್ನೋದು ಅನುಕೂಲವಾದಂತಹ ತೀರ್ಪು ಇವರ ಪರವಾಗಿ ಸಿಗುವುದು ಅನ್ನೋದು ರವಿ ಅನುಕೂಲ ಮಾಡಿಕೊಡ್ತಾ ಇರ್ತಾರೆ. ಅನಾರೋಗ್ಯ ಸಮಸ್ಯೆಗಳೇನಾದ್ರೂ, ಆರೋಗ್ಯ ಸಮಸ್ಯೆಗಳೇನಾದ್ರೂ ಇರುವಂತಹ ಸಂದರ್ಭಗಳಲ್ಲಿ ಏನಾದ್ರೂ ದೈಹಿಕ, ಶಾರೀರಿಕ, ಮಾನಸಿಕ ಅನಾರೋಗ್ಯಗಳ ಸಮಸ್ಯೆಗಳು ಇವರಿಗೆ ಬಗೆಹರಿಯುತ್ತೆ ಈ ರವಿ ಷಷ್ಟಮ ಭಾವದಲ್ಲಿರುವಂತಹ ಕಾರಣದಿಂದ. ಇನ್ನ ಬುಧ ಮಹಾಶಯ ಇವರಿಗೆ ಷಷ್ಟಮದಲ್ಲಿ ಅನುಕೂಲವಾಗಿ ನೋಡ್ತಾ ಇದ್ದಾರೆ. ಮುಖ್ಯವಾಗಿ ಮನಸ್ಸಲ್ಲಿ ಒಂದು ಮನೋಧೈರ್ಯವನ್ನು ನೀಡ್ತಾರೆ, ಒಂದು ಆತ್ಮಸ್ಥೈರ್ಯವನ್ನು, ನಾನು ಯಾವುದಾದ್ರೂ ನಾನು ಎದುರಿಸಬಲ್ಲೆ, ಯಾವ ಸಂಕಲ್ಪವನ್ನು ಯಾವ ಪ್ರಯತ್ನದಲ್ಲೂ ನಾನು ಸಕ್ಸಸ್ ಆಗಬಲ್ಲೆ ಅನ್ನುವಂತಹ ಒಂದು ಧೈರ್ಯವನ್ನ, ಸ್ಥೈರ್ಯವನ್ನ ಬುಧ ಭಗವಾನ ಆರನೇ ಮನೆಯಲ್ಲಿ ಇದ್ದು ಇವರಿಗೆ ಕರುಣಿಸ್ತಾ ಇದ್ದಾನೆ. ಆದ್ದರಿಂದ ಇವರು ಕೈ ಹಿಡಿಯುವಂತಹ ಕೆಲಸ ಕಾರ್ಯಗಳಲ್ಲಿ ಅದ್ಭುತವಾದಂತಹ ಯಶಸ್ಸನ್ನು ಪಡೀತಾರೆ. ಇವರ ಮಾತಿಗೆ ಬೆಲೆ ಬರುತ್ತೆ. ಯಾವುದೇ ಒಂದು ಸಮ ಸಂದರ್ಭಗಳಲ್ಲಿ, ಯಾವುದೇ ಒಂದು ಸಮಾರಂಭಗಳಲ್ಲಿ, ಸಮಾವೇಶಗಳಲ್ಲಿ ಅಥವಾ ಮೀಟಿಂಗ್ಗಳಲ್ಲಿ ಇವರು ಮಾಡುವಂತಹ, ಇವರು ಕೊಡುವಂತಹ ಸೂಚನೆಗಳಿಗಾಗಿರ್ಲಿ, ಇವರು ಹೇಳುವಂತಹ ವಿಷಯಗಳಿಗಾಗಿರ್ಲಿ ಅತ್ಯಂತ ವಿಶೇಷವಾದಂತಹ ಗುರುತುವಿಕೆ ಇರುತ್ತೆ, ಪ್ರಶಂಸೆಯು ಸಿಗುತ್ತೆ. ಈ ರೀತಿ ಬುಧ ಮಹಾಶಯ ಅನುಕೂಲವನ್ನು ಮಾಡ್ತಾ ಇದ್ದಾನೆ. ಮುಖ್ಯವಾಗಿ ವಿದ್ಯಾರ್ಥಿಗಳು ಉನ್ನತ ವಿದ್ಯೆಗೋಸ್ಕರ ಏನಾದ್ರೂ ಪ್ರಯತ್ನ ಮಾಡ್ತಾ ಇದ್ರೆ, ವಿದೇಶದಲ್ಲಿ ಉನ್ನತ ವಿದ್ಯೆ ಮಾಡಲು ಪ್ರಯತ್ನ ಮಾಡ್ತಾ ಇದ್ರೆ ಅಂತಹ ಅವಕಾಶಗಳನ್ನ ಕೂಡ ಇವರಿಗೆ ತಂದುಕೊಡ್ತಾನೆ, ಅನುಗ್ರಹ ಮಾಡ್ತಾನೆ ಈ ಷಷ್ಠಗ್ರಹದಲ್ಲಿ, ಈ ಷಷ್ಠ ಸ್ಥಾನದಲ್ಲಿರುವಂತಹ ಬುಧ ಮಹಾಗ್ರಹದಿಂದ. ಇನ್ನ ರಾಹು ನೋಡಿದರೆ ರಾಹು ಕೂಡ ಯೋಗಕಾರಕನಾಗಿರ್ತಾನೆ. ಅನಾರೋಗ್ಯ ಸಮಸ್ಯೆಗಳು ಏನಿದ್ರೂ ಬಗೆಹರಿಯುತ್ತೆ. ಆರೋಗ್ಯ ಪರವಾಗಿ ಉತ್ತಮವಾದಂತಹ ಇವರಿಗೆ ಆರೋಗ್ಯವನ್ನು ಮಾನಸಿಕವಾಗಿ ದೈಹಿಕವಾಗಿ ಆರೋಗ್ಯವನ್ನು ಕೊಡ್ತಾರೆ. ಇನ್ನ ಈ ತುಲಾರಾಶಿಯವರು ಏನಾದರೂ ವಿದೇಶಗಳಲ್ಲಿರುವಂತಹ ಸಂದರ್ಭಗಳಲ್ಲಿ, ವಿದೇಶಗಳಲ್ಲಿ ವೃತ್ತಿ ಉದ್ಯೋಗಗಳಲ್ಲಿರುವಂತಹ ಸಂದರ್ಭಗಳಲ್ಲಿ ಹೊಸ ಅದ್ ಅಂದ್ರೆ ಅಧ್ಯಾಯವನ್ನು ಸ್ಟಾರ್ಟ್ ಮಾಡ್ತಾರೆ. ಇವರಿಗೆ ಆದಂತಹ ಒಂದು ಅಭಿವೃದ್ಧಿ ಅನ್ನೋದು ಸ್ಟಾರ್ಟ್ ಮಾಡ್ತಾರೆ. ಇವರಿಗೆ ಆದಂತಹ ಒಂದು ಗುರುತುವಿಕೆ ಅನ್ನೋದು, ರಿಕಗ್ನೈಸೇಷನ್ಸ್ ಅನ್ನ ಪಡಿತಾರೆ. ಉತ್ತಮವಾದಂತಹ ವೃದ್ಧಿಯನ್ನ ರಾಹು ವಿದೇಶದಲ್ಲಿರುವಂತಹ ವ್ಯಕ್ತಿಗಳಿಗೆ ಈ ಷಷ್ಠಗ್ರಹ ಕೂಟದ ಮುಖಾಂತರ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಮುಖ್ಯವಾಗಿ ಈ ಐದು ಗ್ರಹಗಳು ಅನುಕೂಲವಾಗಿದೆ. ಆದರೆ ಶುಕ್ರ ಮಾತ್ರ ಸ್ವಲ್ಪ ಪ್ರತಿಕೂಲ ಫಲಗಳನ್ನು ಕೊಡಬಹುದು. ಈ ಶುಕ್ರ ಷಷ್ಠಮದಲ್ಲಿರುವಂತಹ ಶುಕ್ರ ಏನ್ ಮಾಡ್ತಾರಪ್ಪ ಅಂದ್ರೆ ಸ್ವಲ್ಪ ಹತ್ತಿರ ಇರುವಂತಹ ವ್ಯಕ್ತಿಗಳ ಜೊತೆಗೆ, ಅದು ಆತ್ಮೀಯರ ಜೊತೆಗೆ ಆಗಿರ್ಬೋದು, ಈ ಬಂಧು ಮಿತ್ರಗಳ ಜೊತೆಗೆ ಆಗಿರ್ಬೋದು, ಅಥವಾ ಕುಟುಂಬದಲ್ಲಿ ಸಂಗಾತಿಯ ಸಂತಾನ ಜೊತೆ ಆಗಿರ್ಬೋದು, ಕೆಲವಷ್ಟು ವಿಷಯಗಳಲ್ಲಿ ಭಿನ್ನಾಭಿಪ್ರಾಯವನ್ನು ಸೃಷ್ಟಿ ಮಾಡ್ತಾನೆ. ವಾದ ವಿವಾದಗಳಿಗೆ ಅನುಕೂಲ ಮಾಡ್ ಈ ರೀತಿ ವಾದ ವಿವಾದಗಳಿಗೆ ಮಾಡಿಕೊಡ್ತಾನೆ. ಸ್ವಲ್ಪ ಮನಸ್ಪರ್ಧೆಗಳು ಉಂಟು ಮಾಡ್ತಾನೆ. ಈ ಮಾತಿನ ಬರದಲ್ಲಿ ಸ್ವಲ್ಪ ಈ ಎಲ್ಲ ಅನುಕೂಲವಾಗ್ತಾ ಇದೆ, ಎಲ್ಲ ಬರುತ್ತೆ, ಬಟ್ ಅಹಂಕಾರ ಅನ್ನೋದನ್ನ ನಾವು ಯಾವತ್ತೂ ಕೂಡ ಅದನ್ನ ಮೈಗೆ ಏರ್ಸ್ಕೋಬಾರ್ದು. ಯಾಕಂದ್ರೆ ಈ ಅಹಂಕಾರದಿಂದ ಕೆಲವೊಮ್ಮೆ ನಮ್ಮ ನಾವು ನಮ್ಮವರು ಅನ್ಕೊಂಡವರನ್ನೇ ಸ್ವಲ್ಪ ಮಾತುಗಳಿಂದ ಅಥವಾ ವರ್ತನೆಗಳಿಂದ ದೂರ ಮಾಡ್ಕೊಳ್ಳೋದಕ್ಕೆ ಅವಕಾಶ ಬರುತ್ತೆ. ಈ ವಿಷಯದಲ್ಲಿ ಶುಕ್ರ ಷಷ್ಠಮದಲ್ಲಿರುವಂತಹ ಕಾರಣದಲ್ಲಿ ಈ ರೀತಿ ಅನುಭವಗಳು ಆಗಬಹುದು. ಸ್ವಲ್ಪ ತಾಳ್ಮೆ ಇರಲಿ, ಮಾತಿನ ಬಗ್ಗೆ ಗಮನವಿರಲಿ ಅಂತ ಹೇಳುತ್ತಾ, ಮುಖ್ಯವಾಗಿ ಶುಕ್ರ ಭಗವಾನನ ಅನುಗ್ರಹಕ್ಕೋಸ್ಕರ ಪ್ರತಿ ಶುಕ್ರವಾರ ಶುಕ್ರ ಜಪವನ್ನು ಮಾಡುತ್ತಾ, ಶ್ರೀ ರಾಜರಾಜೇಶ್ವರಿ ಅಮ್ಮನವರ ದರ್ಶನವನ್ನು ಮಾಡುತ್ತಾ, ರಾಜರಾಜೇಶ್ವರಿ ಅಮ್ಮನವರು ಇದ್ದಿದ್ರೆ ನಿಮ್ಮೂರಲ್ಲಿರುವಂತಹ ಶಕ್ತಿ ದೇವತೆ ಆಗಿರ್ಬೋದು, ಗ್ರಾಮ ದೇವತೆ ಆಗಿರ್ಬೋದು, ಅಮ್ಮನವರಿಗೆ ಅರ್ಚನೆಯನ್ನು ಮಾಡಿಸುತ್ತಾ ನೀವು ಒಂದು ಕಾಲು ಕೆಜಿ ಈ ಅಲಸಂದಿ ಕಾಳನ್ನ ಪಂಡಿತರಿಗೆ, ಬ್ರಾಹ್ಮಣರಿಗೆ ದಾನ ಮಾಡುವುದರಿಂದ ನಿಮಗೆ ಶುಕ್ರ ಉತ್ತಮ ಫಲಗಳನ್ನು ಸ್ವಲ್ಪ ಮಟ್ಟಿಗೆ ನಿಮಗೆ ಈ ನಿವಾರಣೆಯನ್ನು ಕೊಟ್ಟು ಕೊಡ್ತಾನೆ. ಇನ್ನು ಉಳಿದಂತಹ ಐದು ಗ್ರಹಗಳು, ಪಂಚಗ್ರಹಗಳು ಅದ್ಭುತವಾದಂತಹ ಯೋಗಕಾರಕರಾಗಿರುವುದರಿಂದ ನೀವು ಈ ಷಷ್ಠಗ್ರಹ ಮೂಟ ಈ ಷಷ್ಠಗ್ರಹ ಕೂಟದ ಮುಖಾಂತರ ಅಭಿವೃದ್ಧಿಯನ್ನು ಪಡೆಯಲು, ಅದೃಷ್ಟವನ್ನು ಪಡೆಯಲು ತುಲಾರಾಶಿಯವರಿಗೆ ಅದ್ಭುತ ಅನುಕೂಲವಾದಂತಹ ಕಾಲ ಅಂತಾನೆ ಹೇಳಬಹುದು ಈ ಮಾರ್ಚ್ ತಿಂಗಳ ನಂತರ, ಅದಿಯು ವಿಶ್ವಾವಸುನಾಮ ವರ್ಷದಲ್ಲಿ.
ಈ ತುಲಾರಾಶಿಯವರಿಗೆ ಈ ಇಷ್ಟು ಗ್ರಹಗಳು ಅನುಕೂಲ ಇರುವಂತಹ ಕಾರಣದಿಂದ ಮತ್ತಷ್ಟು ಶುಭ ಫಲಗಳು ಬರಬೇಕು, ಮತ್ತಷ್ಟು ಶುಭ ಅವಕಾಶಗಳು ಸಿಗಬೇಕು ಅಂತ ಶ್ರೀಮನ್ನಾರಾಯಣನ ಆ ಪರಮೇಶ್ವರನ ಪ್ರಾರ್ಥಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.